ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಿಸಲೊಲ್ಲದೋ ಗುಂಡು, ಮುಳುಗಿಸಲೊಲ್ಲದೋ ಬೆಂಡು, ಇಂತಪ್ಪ ಭವಶರದಿಯನ್ನು ದಾಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಈ ಸಂಸಾರವನ್ನು ಕುರಿತು ಬಹಳ ಸುಂದರವಾದಂತಹ ವಚನವನ್ನು ದಯಪಾಲಿಸಿದರು. ಇದರೊಳಗೆ ಸಂಸಾರ ಎಷ್ಟು ಕಷ್ಟಕರ ಐತಿ ಅನ್ನೋದನ್ನು ಹೇಳಿಕೊಟ್ರು. ಬಸವಣ್ಣನವರು ಹೇಳ್ತಾರೆ, ಕಾಲೊಳಗೆ ಒಂದು ದೊಡ್ಡ ಗುಂಡು ಕಟ್ಟಿ, ಕೊರಳೊಳಗೆ ಒಂದು ಬೆಂಡು ಕಟ್ಟಿ, ಸಾಗರದೊಳಗೆ ಚೆಲ್ಲಿದಂಗಾಗೈತಿ. ಕಾಲಾಗ ಕಟ್ಟಿದಂತಹ ಗುಂಡು ತೇಲಾಕ್ ಬಿಡವಲ್ತು, ಕೊಳ್ಳಾಗ ಕಟ್ಟಿದಂತಹ ಬೆಂಡು ಮುನುಗಾಕ್ ಬಿಡವಲ್ತು. ಅದಕ್ಕೆ ಇಂತಹ ಕಠಿಣವಾದಂತಹ ಭವಸಾಗರವನ್ನು ದಾಟಬೇಕಂದ್ರೆ ನನ್ನಿಂದ ಸಾಧ್ಯವಿಲ್ಲ. ಕೂಡಲ ಸಂಗಮನಾಥ, ನೀನ ನಮ್ಮನ್ನು ಈ ಒಂದು ಭವಸಾಗರದಿಂದ ಪಾರು ಮಾಡಬೇಕು ಅಂಥೇಳಿ ಬಹಳ ಸುಂದರವಾಗಿ ಹೇಳಿದ್ದಾರೆ. ಜಗತ್ತು ಹುಟ್ಟಿದಾಗಿಂದ ಇವತ್ತಿನ ಮಟಾನೂ ಸಹಿತ ಯಾವ ಅವತಾರಿ ಪುರುಷರನ ಇರಲಿ, ಯಾವ ಮಹಾತ್ಮರನ ಇರಲಿ, ಯಾವ ಗುರುಗಳನ್ನ ಇರಲಿ, ಸಂಸಾರ ಸುಖಕರ ಐತಿಪ, ಇದರ ಬೆನ್ನ ಹತ್ರಿ ಅಂತ ಯಾರೂ ಹೇಳಿಲ್ಲ. ಏನು ಮಾಡಿದಾರಂದ್ರೆ, ಕೆಸರಿನೊಳಗಿದ್ದಂತಹ ಕಮಲದಂಗ ಬರುವಂತಹ ಸುಖ ದುಃಖಾದಿಗಳನ್ನು ಸುಮ್ಮನೆ ಅನುಭವಿಸ್ಕೋತ ದೇವರ ನಾಮಸ್ಮರಣೆಯನ್ನು, ಗುರುಗಳ ಸ್ಮರಣೆಯನ್ನು ಮಾಡ್ಕೋತ ನಿಮ್ಮ ಕಾಲವನ್ನು ನೀವು ಕಳೀರಿ. ಬಂದಂಥ ಆಯುಷ್ಸು ಅನ್ನುವಂಥ ಈ ಗುಡ್ಡವನ್ನು ಆ ಸದ್ಗುರುನಾಥನ ಏನು ಮಾಡ್ತಾನಂದ್ರೆ ಏರಿಸಿ ನಮ್ಮನ್ನು ಪಾರು ಮಾಡ್ತಾನೆ. ಅದಕ್ಕೆ ಜಗಜ್ಯೋತಿ ಬಸವಣ್ಣನವರ ಈ ಮಾತು ಹೇಳಿದ ಮೇಲೆ ನಮ್ಮ ನಿಮ್ಮಂಥ ಪಾಮರದು ಏನಂತ ಹಂಗಂದ್ರೆ ಈ ಒಂದು ಭವಸಾಗರದಿಂದ ಪಾರಾಗಬೇಕಂದ್ರೆ ಅಹಂಕಾರ ಮತ್ತು ಮಮಕಾರಗಳನ್ನು ಕಳ್ಕೋಬೇಕಂತ ಹೇಳಿದಾರೆ. ನಂದು ಅನ್ನುವಂಥ ಅಹಂಕಾರ, ನನಗೆ ಅನ್ನುವಂಥ ಮಮಕಾರ, ಇವೆರಡನ್ನು ಬಿಡಬೇಕಂತ ನೋಡ್ರಿ.
ಇದನ್ನು ಬಿಟ್ಟಾಗ ಏನಾಗ್ತೈತಿ ಅಂದ್ರೆ ನಾವೆಲ್ಲರೂ ಸಹಿತ ನಿಜವಾಗಿಯೂ ಸಹಿತ ಮುಕ್ತರಾಗಕ್ಕೆ ಸಾಧ್ಯ ಐತಿ. ಇದಕ್ಕೊಂದು ಜೀವಂತ ಉದಾಹರಣೆಯನ್ನು ಇವತ್ತು ನಾವು ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತ ಇದರೊಳಗೆ ನಾವೆಲ್ಲರೂ ಸಹಿತ ನೋಡೋದು. ಈ ಒಂದು ಪವಿತ್ರವಾದಂತಹ ಚರಿತಾಮೃತದೊಳಗೆ ಇವತ್ತು ನಾವು 31ನೆಯ ಅಧ್ಯಾಯವನ್ನು ನೋಡೋದು. ಓಂ ತತ್ಸತ್. ಬಂತನಾಳ ಶಿವಯೋಗಿಗಳಿಗೆ ಲಚ್ಚಾನ ಮಠವು ಅರ್ಪಣ. ದೇವಸಂಗನ ಬಸವಲಿಂಗರು ಸಾವಧಾನದಿ ಸಿದ್ಧಿಗೈದಿರೆ, ಕಾವಗುರು ನೀನೆಂದು ಬೇಡುತ್ತ ಪದಕ್ಕೆ ಉರುಳಿದನು. ಧೀರಭಕ್ತನ ಸಾರನರಿಯುತ ದಿವ್ಯ ಕರುಣೆಯ ತೋರಿ ಶಿಷ್ಯನ ಭಾವ ಮನ್ನಿಸಿ ಮಠದ ಭಾರವ ಕರದಿ ಧರಿಸಿದರು ಅಂತ ಹೇಳಿ ಇಲ್ಲಿ ಈ ಒಂದು ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಗುರುಗಳಿಗೆ ಶಿಷ್ಯನಾದವನು ಹೇಗೆ ನಡೆದುಕೊಳ್ಳಬೇಕು ಎಂಬ ಮಾರ್ಗ ಸೂಚಿಸುವುದಕ್ಕಾಗಿಯೂ ಮತ್ತು ಇದರಲ್ಲಿ ಎಂತಹ ನಿರ್ಮೋಹವಿತ್ತು ಎನ್ನುವುದು ಅಲ್ಲದೆ ನಮ್ಮೆಲ್ಲರಿಗೆ ಕಲಿತು ನಡೆಯುವ ಸೂಚನೆಯಿದೆ. ಗುರುಗಳ ಸೇವೆ ಮಾಡಿ ಆಜ್ಞೆ ಪ್ರಕಾರ ಎಲ್ಲ ಕ್ಷೇತ್ರ ತೀರ್ಥಗಳನ್ನು ಸಂಚಾರದೊಂದಿಗೆ ಅಲ್ಲಲ್ಲಿ ಪವಾಡ ಮಾಡುತ್ತಾ ಗುರುವಿನ ಆಜ್ಞೆ ಪ್ರಕಾರ ಲಚ್ಚಾನ ಮಠ ರಚಿಸಿ ಪ್ರಖ್ಯಾತಿಯೊಳಗಾದರು. ಕೊನೆಗೆ ಗುರುವಿನ ಆಜ್ಞೆಯ ಪ್ರಕಾರವಾದ ಈ ಸ್ಥಾನ ಅವರಿಗೆ ಸಲ್ಲಬೇಕು ವಿನಃ ಮತ್ತೊಬ್ಬರಿಗೆ ಸಲ್ಲಬಾರದು. ಪ್ರತ್ಯೇಕ ಒಬ್ಬ ಅಧಿಕಾರಿಯನ್ನು ಮಾಡಿಕೊಂಡು ನಡೆಸಿಕೊಳ್ಳುವುದನ್ನು ಹೇಳಿದರೆ ಇದು ಯೋಗ್ಯವಲ್ಲ. ತನು ಮನ ಧನ ಎಲ್ಲವೂ ಗುರುವಿನ ವಸ್ತು. ಗುರುವಿಗೆ ಅರ್ಪಿತವಾದರೆ ನನ್ನ ಸೇವೆಯು ಸಾರ್ಥಕವಾಗುತ್ತದೆ ಎಂದು ಸಿದ್ಧಲಿಂಗ ಅಜ್ಜನವರು ಬಂತನಾಳ ಶಿವಯೋಗಿಗಳಿಗೆ ಶಿಷ್ಯವೃಂದ ಸಮೇತ ಹೋಗಿ ಸಾಷ್ಟಾಂಗವೆರಗಿ ಬಿನ್ನವಿಸಿಕೊಂಡರು. ನಿಮ್ಮ ಸೇವೆ ಮಾಡುವ ಸೇವಕ ನಾನು, ನಿಮ್ಮ ಮಠ ಕಾಯುವ ನಾಯಿಯು ನಾನು. ಗುರುವೇ, ದೇಹಕ್ಕೆ ಮುಪ್ಪು ಆವರಿಸಿದೆ. ಇನ್ನು ಮೇಲೆ ಲಚ್ಚಾಣದ ಮಠದ ಜವಾಬ್ದಾರಿಯು ಗುರುವೇ ತಮ್ಮದು, ಅದು ಸಿದ್ದಪ್ಪನದು ಇದೆ, ನಮ್ಮದಲ್ಲ ಎಂದು ಭಾವಿಸಬೇಡಿ.
ಗುರುವಿನ ಆಜ್ಞೆಯ ಪ್ರಕಾರ ಸೇವೆ ಮಾಡಿದ್ದೇನಷ್ಟೇ, ಅದು ಗುರುವಿನದೇ ಇದೆ ಅಂಥೇಳಿ ಇಲ್ಲಿ Lachanada Siddhalinga Maharajaru ಎಂತಹ ಗುರು ಭಕ್ತಿ ಪಾರಾಯಣರಾಗಿದ್ದರು. ಗುರುವಿನ ಮ್ಯಾಲ ಎಷ್ಟೊಂದು ಭಕ್ತಿ, ಅಷ್ಟಲ್ದ ಎಷ್ಟೊಂದು ನಿರ್ಮೋಹತ್ವ ಆ ಸದ್ಗುರು Lachanada Siddhalinga Maharajaರೊಳಗೆ ತುಂಬಿತ್ತು ಅನ್ನೋದನ್ನು ತೋರ್ಸಾಕಿದೊಂದು ನಿದರ್ಶನ ನೋಡ್ರಿ. ಜೂನ್ ತಿಂಗಳು 1927ರೊಳಗೆ ಸಿದ್ಧಲಿಂಗ ಮಹಾರಾಜರು ಮನಸ್ಸಿನೊಳಗೆ ಒಂದು ವಿಚಾರ ಮಾಡ್ತಾರೆ. ಏನಂದ್ರೆ, ನಾನು ಎಲ್ಲೋ ಹುಟ್ಟಿದೆ, ಎಲ್ಲೋ ಬಂದು ಬೆಳೆದೆ, ಗುರುವಿನ ಕರುಣೆಗೆ ಪಾತ್ರನಾದೆ, ಶ್ರೀಶೈಲದ ಕಮರಿ ಮಠದ ದರ್ಶನವನ್ನು ಮಾಡಿ, ಲೋಕ ಸಂಚಾರವನ್ನು ಮಾಡಿ, ಗುರುವಿನ ಆಜ್ಞೆ ಪ್ರಕಾರ ಲಚ್ಚಾಣದೊಳಗೆ ಕಮರಿ ಮಠವನ್ನು ಸ್ಥಾಪನೆ ಮಾಡಿದೆ. ಇದೆಲ್ಲದಕ್ಕೂ ಕಾರಣ ಕೇವಲ ಆ ಸದ್ಗುರು ಶಂಕರಲಿಂಗ ಮಹಾರಾಜರು ಮಾತ್ರ. ಅದಕ್ಕೆ ಈ ಎಲ್ಲ ಮಠದ ಜವಾಬ್ದಾರಿಯನ್ನು ನನ್ನ ಶರೀರ ಇರೋದ್ರೊಳಗನ ಗುರುವಿನ ಸ್ಥಾನಕ್ಕೆ ಅರ್ಪಣೆ ಮಾಡಬೇಕು. ತಾವು ಕಟ್ಟಿಸಿದಂತಹ ಈ ಪವಿತ್ರವಾದ ಕಮರಿ ಮಠವನ್ನು ಬಂಥನಾಳ ಶಿವಯೋಗಿಗಳ ಸಂಸ್ಥಾನಕ್ಕೆ ಕೊಟ್ಟು ಬಿಡಬೇಕಂತ ಹೇಳಿಕಾರ ದೃಢವಾದ ಸಂಕಲ್ಪ ಮಾಡಿದಾರೆ ನೋಡ್ರಿ. ನೋಡ್ರಿ, ಗಳಿಸ್ಬೇಕನ್ನೋದು ಬಹಳ ಜನರಿಗೆ ಇರ್ತೈತಿ, ದೊಡ್ಡವರಾಗಬೇಕನ್ನೋದು ಬಹಳ ಜನರಿಗೆ ಇರ್ತೈತಿ. ಆದ್ರೆ ಗಳಿಸಿದ್ದನ್ನೆಲ್ಲ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡಬೇಕನ್ನೋ ಭಾವ ಯಾವ ಕ್ಷೇತ್ರದಲ್ಲಿನೂ ಅಧ್ಯಾತ್ಮ ಹಿಡ್ಕೊಂಡು ರಾಜಕೀಯ, ಸಾಮಾಜಿಕ ಯಾವ ಕ್ಷೇತ್ರದಲ್ಲೂ ಯಾರಿಗೂ ಹುಟ್ಟೋದಿಲ್ಲ. ಇಂತಹ ಭಾವ ಹುಟ್ಟಿದ್ದು ಈ ಪುಣ್ಯಾತ್ಮ Lachyana Siddhalinga Maharajaರಲ್ಲಿ. ನಾ ಕಟ್ಟಿಸಿದಂತಹ ಮಠವನ್ನು ಇನ್ನು ನಾ ಇಟ್ಕೊಳ್ಬಾರ್ದು, ಇದನ್ನು ಸದ್ಗುರುವಿನ ಪಾದಕ್ಕೆ ಅರ್ಪಿಸಬೇಕಂಥೇಳಿ ಸಂಕಲ್ಪ ಮಾಡಿ ಲಚ್ಚಾಣದ ಕೆಲವು ಹಿರಿಯರನ್ನು ಕೂಡಿಕೊಂಡು ಏನು ಮಾಡಿದರು ಅಂತಂದ್ರೆ, ಸಿದ್ಧಲಿಂಗ ಮಹಾರಾಜರು ನೇರವಾಗಿ ಬಂತನಾಳಕ್ಕೆ ಹೋದರು. ಸಂಗನ ಬಸವ ಶಿವಯೋಗಿಗಳು ಅಷ್ಟೊತ್ತಿಗಾಗಲೇ ಪ್ರಬುದ್ಧರಾಗಿದ್ದರು. ಅಧ್ಯಾತ್ಮದ ಉತ್ತುಂಗದಲ್ಲಿ ತಮ್ಮ ಸಾಧನೆಯನ್ನು ಸಾಧಿಸಾಕತ್ತಿದ್ರು. ಯಾವಾಗ ಆ ಭಾವ ಬಂತು, ಬಂತನಾಳಕ್ಕೆ ಹೋಗಿ ಸಿದ್ಧಲಿಂಗ ಮಹಾರಾಜರು ಏನು ಮಾಡ್ತಾರಂದ್ರೆ, ಗುರುಗಳಿಗೆ ನೋಡ್ರಿ, ಶಂಕರಲಿಂಗ ಮಹಾರಾಜರ ಅವರ ಗುರುಗಳಿದ್ರೂ ಸಹಿತ ಆ ಪೀಠದ ಅಧಿಪತಿಗಳಾಗಿದ್ದಂತಹ ಸಂಗನ ಬಸವ ಶಿವಯೋಗಿಗಳಲ್ಲಿಯೂ ಸಹಿತ ತಮ್ಮ ಗುರುಗಳನ್ನು ಕಂಡಂತಹ ದಾರ್ಶನಿಕರು ಈ Lachyana Siddhalinga Maharaj ರು. ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ, ನಿಮ್ಮ ಚರಣದಾಸ ನಾನು, ಈ ಮಠದ ಬಾಗಿಲವನ್ನು ಕಾಯುವಂಥ ನಾಯಿ ನಾನು. ನೋಡ್ರಿ, ಅಂಥ ಶಬ್ದಗಳನ್ನು ಉಪಯೋಗ ಮಾಡಿದ್ದಾರೆ. ಎಂಥ ನಯ, ಎಂಥ ವಿನಯ, ಎಂಥ ನಮ್ರತೆ ಗುರುಪಾದದಲ್ಲಿ ಅಂತ. ನಾನು ಈ ಶರೀರವನ್ನು ಬಿಡುವ ಕಾಲ ಬಂದೈತಿ, ಮುಪ್ಪ ಆವರಿಸೈತಿ. ಅದಕ್ಕಾಗಿ ಗುರುಗಳ ಆಜ್ಞೆಯ ಪ್ರಕಾರವಾಗಿ ನಿರ್ಮಿತವಾದಂತಹ ನನ್ನ ಮಠವನ್ನು ನಿಮಗೆ ಅರ್ಪಣೆ ಮಾಡಲಿಕ್ಕೆ ಬಂದೇನಿ. ಸದ್ಗುರುನಾಥ, ನಿಮ್ಮ ಈ ಶಿಷ್ಯ ನೀಡುವಂಥ ಈ ಅಲ್ಪ ಕಾಣಿಕೆಯನ್ನು ಸ್ವೀಕಾರ ಮಾಡಿ ಪೂರ್ಣ ಮಠದ ಉಸ್ತುವಾರಿಯನ್ನು ನೀವು ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ರು. ನಿಮ್ಮ ಹೆಸರ ಮೇಲೆ ಕಾಗದ ಪತ್ರ ಮಾಡಿ ಕೊಟ್ಬಿಡ್ತೀನಿ ಅಂದ್ಬಿಟ್ರು. ಆವಾಗ ಮತ್ತೊಂದು ಮಾತು ಹೇಳ್ತಾರೆ, ಯಪ್ಪ, ಇದು ಸಿದ್ಧಲಿಂಗನ ಮಠ, ಅದು ನಮ್ಮ ಮಠ ಅನ್ನುವ ಭಾವ ನಿಮ್ಮೊಳಗೆ ಬೇಡ, ಎಲ್ಲವೂ ನಿಮ್ಮದನ್ನುವಂಥ ಭಾವ ಉಳಿಲಿ, ನಂದನ್ನೋದು ನನ್ನೊಳಗೆ ಏನೂ ಬೇಡ ಅಂತ ಹೇಳಿಕಾರ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಸಂಗನ ಬಸವ ಮಹಾಸ್ವಾಮಿಗಳಿಗೆ ಹೇಳ್ತಾರವರು. ಆವಾಗ ಸಂಗನ ಬಸವ ಮಹಾಸ್ವಾಮಿಗಳು ವಯಸ್ಸಿನಲ್ಲಿ ತಮಗಿಂತಲೂ ದೊಡ್ಡವರಿದ್ದರೂ ಸಹಿತ, ಪವಾಡ ಪುರುಷರಿದ್ದರೂ ಸಹಿತ ಗುರುಸ್ಥಾನಕ್ಕೆ ಅವರು ಕೊಡುವಂತಹ ಒಂದು ಮರ್ಯಾದೆಯನ್ನು ನೋಡಿ ಆನಂದ ತುಂದುಲಿತರಾದರು. ನಾ ಸೋಮವಾರ ದಿವಸ Lachyanaಕ್ಕೆ ಬರ್ತೇನೆ ಅಂತ ಹೇಳಿ ಕಳಿಸ್ಬಿಟ್ರು. ಆವಾಗ ಸಿದ್ಧಲಿಂಗ ಮಹಾರಾಜರು ಬಹಳ ಸಂತೋಷದಿಂದ ಎಲ್ಲ ಭಕ್ತರೊಡನೆ Lachyanaಕ್ಕೆ ಮರಳಿದರು. ಸೋಮವಾರ ದಿವಸ ಗುರು ಸಂಗನ ಬಸವ ಶಿವಯೋಗಿಗಳು ಎಂದ ಬರ್ತಾರೋ ಅಂದ ತಳಿಲು ತೋರಣಗಳಿಂದ ಅಲಂಕಾರ ಮಾಡಕ್ಕೆ ಹಚ್ಚಿದ್ರಂತ ಇಡೀ Lachyanaವನ್ನು. ಎಲ್ಲರಿಗೂ ಸಹಿತ ರಂಗೋಲಿಯನ್ನು ಹಾಕಿ ಗುರುಗಳ ಒಂದು ಬರುವ ಸ್ವಾಗತವನ್ನು ವಿಶೇಷವಾಗಿ ನೀವು ಮಾಡಬೇಕು ಅಂತ ಹೇಳಿಕಾರ ಗುರುಗಳಿಗೆ ಒಂದು ಗೌರವವನ್ನು ಸಲ್ಲಿಸಬೇಕಂಥೇಳಿ ಎಲ್ಲ ಭಕ್ತರಿಗೆ ಹೇಳಿದರು. ಅದೇ ಪ್ರಕಾರವಾಗಿ ಲಚ್ಚಾನ ಕೈಲಾಸಾಗಿ ಕಂಗೊಳಿಸಕತ್ತಿತ್ತಂತ. ಚಕ್ಕಡಿಯ ನೇರಿ ಬಂತನಾಳದಿಂದ ಲಚ್ಚಾನಕ್ಕೆ ಸಂಗನ ಬಸವ ಶಿವಯೋಗಿಗಳು ಬಂದರು. ಸಿದ್ಧಲಿಂಗ ಮಹಾರಾಜರು 1 ಕಿಲೋಮೀಟರ್ ದೂರ ಬಂದು ವಾದ್ಯ ಮೇಳಗಳೊಂದಿಗೆ ಗುರುಗಳ ಒಂದು ದಾರಿ ನೋಡಾಕತ್ತಿದ್ರಂತ, ಸ್ವಾಗತ ಮಾಡಾಕಂತ ಹೇಳ್ಕಾರ. ಯಾವಾಗ ಗುರುಗಳು ಬಂದರು ಆವಾಗ ಅವರನ್ನು ಬರಮಾಡಿಕೊಂಡು ಲಚ್ಚಾಣದ ಸ್ಥಾನದಲ್ಲಿ ಅವರ ಕಂಡು ಕೂಡಲೇ ಅವರ ಮುಖ ಹೆಂಗೆ ಆಗಿಬಿಡ್ತಂದ್ರೆ ಸಿದ್ಧಲಿಂಗ ಮಹಾರಾಜರದು ಅರಳಿದಂಗೆ ಆಗಿಬಿಡ್ತಂತ ನೋಡ್ರಿ, ಪ್ರತ್ಯಕ್ಷ ಅರಳಿದಂಗೆ ಆಗಿಬಿಡ್ತು. ಆವಾಗ ಗುರುಗಳು ಚಕಡಿ ಇಳಿಯೋದಷ್ಟ ತಡ ದಿಂಡರ್ಕಿ ಉಳ್ಳಾಕತ್ರಂತ ನೋಡ್ರಿ. ಗುರುಗಳ ಮುಂದೆ ಮುಂದೆ ನಾ ಉಳ್ಕೊಂತ ಹೋಗ್ತಾನೆಪ್ಪ, ನಾ ಉಳ್ಳಿದ ಜಾಗದೊಳಗೆ ನಿಮ್ಮ ಪಾದವನ್ನು ಇಟ್ಕೊಂತ ಬರ್ರಿ ಅಂತ ಹೇಳಿಕಾರ ದಿಂಡರ್ಕಿ ಉಳ್ಕೊಂತ ಉಳ್ಕೊಂತ ಗುರುಗಳನ್ನು ಕರ್ಕೊಂಡು ಹೋದ್ರಂತ. ಇದನ್ನು ನೋಡಿದಂಥ ಭಕ್ತರ ಕಣ್ಣೊಳಗೆ ಕಣ್ಣೀರು ಸುರಿತಿದ್ದು. ಸಾಕ್ಷಾತ್ ಶಂಕರನ ರೂಪನ ಆಗಿದ್ರೂ ಸಹಿತ ಲಚ್ಚಾಣದ ಸಿದ್ಧಲಿಂಗೇಶ್ವರ ತಮ್ಮ ಗುರುವಿನ ಮುಂದೆ ದಿಂಡರ್ಕಿ ಉಳ್ಳಾಕತ್ತಾನಪ್ಪ ಅಂತ ಹೇಳಿಕರ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಿದ್ರು. ಬರಮಾಡಿಕೊಂಡ್ರು ಅವರನ್ನು ಲಚ್ಚಾಣದೊಳಗೆ ವೈಭವದಿಂದ. ಶಿವಯೋಗಿಗಳಿಗೆ ವಿಶೇಷವಾದಂತಹ ಒಂದು ಆದರ ಆತಿಥ್ಯವನ್ನು ಮಾಡಿದರು. ಅದೇ ಸಮಯದೊಳಗೆ ಏನಾಗಿತ್ತಂದ್ರೆ ಹಿರೇಬೆನ್ನೂರು ಅನ್ನುವಂಥ ಗ್ರಾಮದ ಗೌರವ್ವ ಮತ್ತು ಆಕಿ ಮಗ ಜಟ್ಟಪ್ಪ ಅಂತ ಹೇಳ್ಕಾರ 18 ವರ್ಷದವ, ಇಬ್ಬರು ಕೂಡಿ ಲಚ್ಚಾನಕ್ಕೆ ಬರಾಕತ್ತಿದ್ರಂತವ್ರು ಹಿರೇಬೆನ್ನೂರಿನಿಂದ. ಆ ಸಮಯದೊಳಗೆ ಆ ಜಟ್ಟಪ್ಪ ಏನಿದ್ದ ಗೌರವನ ಮಗ, ಅವಾಗ ಭಾಳ ಬಾಯಾರಿಕೆ ಆತ, ನೀರಡಿಕೆ ಆತು. ನೀರು ಎಲ್ಲೂ ಸಿಗಲಿಲ್ಲ ಎಷ್ಟು ದೂರ ಹೋದ್ರೂ ಸಹಿತ. ಇನ್ನೇನಿನ್ನ ಪ್ರಾಣನ ಹೋಗ್ತೈತನಪ್ಪ ಅನ್ನೋರು ಹಂಗೆ ಅವ ತೊಂದರೆ ಮಾಡ್ಕೊಳಕತ್ತ. ಆವಾಗ ಒಬ್ಬ ವೃದ್ಧನ ವೇಷದ ಧಾರಣೆ ಮಾಡಿದಂಥ ಒಬ್ಬ ವ್ಯಕ್ತಿ ಎದುರಿಗೆ ಬಂದ ಗೌರವಗ ಮತ್ತು ಜಟ್ಟಪ್ಪನ ಕರ್ಕೊಂಡ ಆ ಗಿಡದ ಬುಡಕ್ಕೆ ಒಂದು ಬಾವಿ ಐತಿ ನಡ್ರಿ, ಅಲ್ಲಿ ಒಂದು ಹೊಂಡೈತಿ, ಅಲ್ಲಿ ನಿಮಗೆ ನೀರು ಸಿಗ್ತಾವ ಅಂಥೇಳಿ ಕರ್ಕೊಂಡು ಹೋದ. ಆವಾಗ ಆ ಗಿಡದ ಬುಡಕ್ಕೆ ಕರ್ಕೊಂಡು ಹೋಗೋ ಮಟ್ಟ ಅಂದ್ರೆ ಖರೇನ ಒಂದು ಸಣ್ಣದ ಹೊಂಡಿತ್ತು. ಆ ಹೊಂಡದೊಳಗೆ ನೀರಿದ್ದು. ಆ ನೀರನ್ನು ಕುಡ್ದ ಆ ಜಟ್ಟಪ್ಪ ಚೇತರಿಸ್ಕೊಂಡ, ಆರಾಮಾದ. ಆ ತಾಯಿ ಗೌರವನೂ ಸಹಿತ ನೀರು ಕುಡಿದ್ಲು, ಆ ಗುಂಡಿಗೆ ಒಳಗೆ ನೀರು ಕುಡಿದ್ಲು.
ಇದ ದಾರಿ ಹಿಡಿದು ಹೋಗ್ರಿ, ಲಚ್ಚಾಣ ಸಿಗತೈತಿ ಅಂತ ಹೇಳ್ಕಾರ ಮತ್ತು ಆ ವೃದ್ಧ ಹೇಳಿದ. ಆವಾಗ ಇವರಿಬ್ಬರು ಮುಂದೆ ಜಟ್ಟೆಪ್ಪ ಮತ್ತು ಗೌರಮ್ಮ ಮುಂದೆ ಹೊಂಟಾರ. ಮುಂದೆ ಹೋಗಿ ಹೋಗ್ತಾನೆ ಹಿಂದೆ ಹೊಳ್ಳಿ ನೋಡೋ ಮಠ ಅವರಿಗೆ ನೀರು ತೋರಿಸಿದಂಥ ವೃದ್ಧ ಇಲ್ಲ ಇಲ್ಲ. ಆವಾಗ ಮತ್ತೆ ಹೊಳ್ಳಿ ಬಂದ ಗಿಡದ ಬುಡಕ್ಕೆ ನೋಡೋ ಮಠ ಅಂದ್ರೆ ಅಲ್ಲಿ ಯಾವ ಕುಂಡನೂ ಇಲ್ಲ, ಹೊಂಡನೂ ಇಲ್ಲ, ನೀರೂ ಇಲ್ಲ. ಆವಾಗ ಅವ್ರಿಗಿಬ್ಬರಿಗೂ ಗೊತ್ತಾಗ್ತೈತಿ ಏನಂದ್ರೆ, ಸಾಕ್ಷಾತ್ ಸಿದ್ಧಲಿಂಗೇಶ್ವರನ ಬಂದು ನಮಗೆ ನೀರು ಕುಡಿಸಿ ಹೋದ್ರಲ್ಲ ಅಂತ ಹೇಳ್ಕಾರ ಅವರಿಗೆ ಗೊತ್ತಾಗ್ತೈತೆ. ಅಂದ್ರೆ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಕಾಮನೆಗಳನ್ನು ಪೂರ್ಣ ಮಾಡುವಂತಹ ಶಕ್ತಿ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರೊಳಗೆ ಇತ್ತು. ಅವರು ಎಲ್ಲಿದ್ರೂ ಸಹಿತ ಅವರನ್ನು ಕರೆದು ಅವರನ್ನು ಕೂಡಿ ಅವರ ಇಚ್ಛೆಗಳನ್ನು ಪೂರ್ಣ ಮಾಡ್ತಿದ್ರು ಅನ್ನೋದಕ್ಕೆ ಇದೊಂದು ಜೀವಂತ ಉದಾಹರಣೆ. ಆವಾಗ ಹೊಳ್ಳಿ ಆ ಜಟ್ಟಪ್ಪ ಮತ್ತು ಗೌರಮ್ಮ ಲಚ್ಚಾಣಕ್ಕೆ ಬಂದರು. ಸಂಗನ ಬಸವ ಶಿವಯೋಗಿಗಳ ದರ್ಶನ, ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡೆದು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಯಪ್ಪ, ನೀವೇ ಬಂದು ನಮಗೆ ನೀರು ಕುಡಿಸಿದ್ರಿ ಅಂತ ಹೇಳಿಕರ ನನ್ನ ಮಗ ಬದುಕಿದ, ಇಲ್ದಿದ್ರೆ ನನ್ನ ಮಗ ಸಾಯ್ತಿದ್ದ ಅಂದ್ಲು. ಯವ್ವ, ನನ್ನ ಗುರುವಿನ ಸೇವಾ ಮಾಡ್ಕೊತ ನಾ ಇಲ್ಲೇ ಅದೇನಿ, ನಿನ್ನ ಗುರು ಭಕ್ತಿಯಲ್ಲಿ ನಿಂದು ಕೆಲಸ ಮಾಡೈತಿ ಅಂತ ಹೇಳಿಕಾರ ಹೇಳಿದರು. ಮುಂದೆ ಶಂಕರಲಿಂಗ ಮಹಾರಾಜರ ಒಂದು ಅನುಗ್ರಹದ ಮೇರೆಗೆ ಈ ಇಚ್ಛಾ ನನಗೆ ಬಂದೈತಿ, ಈ ಮಠವನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಸಿದ್ಧಲಿಂಗ ಮಹಾರಾಜರು ಒತ್ತಾಯ ಮಾಡಕತ್ತರು ಸಂಗನ ಬಸವ ಶಿವಯೋಗಿಗಳಿಗೆ. ಆವಾಗ ಕೆಲವು ಜನ ಏನು ಅನ್ನಕತ್ತರು, ನೋಡ್ರಿ, ಯಾರನ್ನೂ ಬಿಟ್ಟಿಲ್ಲ, ಈ ಜಾತೀಯತೆ ಧರ್ಮ ಭೇದ ಭಾವ ಯಾರನ್ನೂ ಬಿಟ್ಟಿಲ್ಲ. ಕೆಲವು ಜನ ಅನ್ನಕತ್ತರು, ಇವ ಪಂಚಾಳರ ಗುರು, ಇವ ಬಡಿಗೇರವ, ನೀವು ನೋಡಿದ್ರೆ ಜಂಗಮರು, ಈ ಮಠವನ್ನು ನಿಮ್ಮ ಮಠದೊಳಗೆ ಸೇರಿಸ್ಕೊಂಡ್ರೆ ಸಮಾಜ ಏನಂದಿತ್ತು, ಬಂತನಾಳದ ಮಠಕ್ಕೆ ಕಳಂಕ ಬಂದಿತ್ತು ಅಂತ ಮಾತಾಡ್ತಿದ್ರಂತ. ಆವಾಗ ಸಿದ್ಧಲಿಂಗ ಮಹಾರಾಜರು ಒಂದು ಮಾತಂದ್ರಂತ, ಯಪ್ಪ, ಇದರಲ್ಲಿ ಯಾವ ಭೇದ ಭಾವನೂ ಇಲ್ಲ. ಯಾವಾಗ ಶಂಕರಲಿಂಗ ಮಹಾಗುರುವಿನ ನನಗೆ ದರ್ಶನವಾಯಿತು ಅವತ್ತನ ನನಗೆ ಲಿಂಗ ದರ್ಶನವಾಗಿ ದೀಕ್ಷಾ ಆದಂಗೆ ಆಗಿಬಿಟ್ಟೈತಿ. ಯಾರಿಗೂ ಕೊಡಲಾರ್ದಂತಹ ಪವಿತ್ರವಾದ ಲಿಂಗವನ್ನು ಸದ್ಗುರು ಶಂಕರಲಿಂಗ ಮಹಾರಾಜ ನನಗೆ ಕೊಟ್ಟಾನ.
ಇದರಲ್ಲಿ ಯಾವ ಭೇದ ಭಾವ ಅಂತ ಕೇಳಿದರು. ಎಷ್ಟೊಂದು ಉಪದೇಶಾದಿಗಳನ್ನು ಮಾಡಿದರು. ಮನುಷ್ಯ ಜನ್ಮ ಒಂದೇ ಐತಿ, ಎಲ್ಲರೂ ಒಂದೇ ಅಂತ ಉಪದೇಶ ಮಾಡಿದ್ರೂ ಸಹಿತ ಕೆಲವು ಜನರಿಗೆ ಅದು ಮತ್ತು ನಂಬಿಕೆ ಬರಲಾರ್ದಂಗೆ ಆತಂತ. ಯಾವಾಗ ಒಂದು ಸಾರಿ ಶಂಕರಲಿಂಗ ಮಹಾರಾಜರು ತಮ್ಮ ಶಿಷ್ಯನಾದಂತಹ ಸಿದ್ಧಲಿಂಗ ಮಹಾರಾಜರನ್ನು ಕರ್ಕೊಂಡು ಒಂದು ಊರಿಗೆ ಪ್ರವಚನಕ್ಕೆ ಹೋಗ್ತಿರ್ತಾರೆ. ಅವರು ಹೋಗೋ ಸಮಯದೊಳಗೆ ಏನಾಗಿರ್ತೈತಿ, ಮಳೆ ಭಾಳ ಆಗಿ ಕುದುರೆ ಕಾಲು ಸಿಕ್ಕೋತಿರ್ತಾವೆ ರೇಬಿನಾಳಕ್ಕೆ ಹೋಗುವಾಗ. ಕುದುರೆ ಮೇಲೆ ಕುಂತಂತಹ ಶಂಕರಲಿಂಗ ಮಹಾರಾಜರನ್ನು ತಮ್ಮ ಹೆಗಲ ಮೇಲೆ ಹತ್ತಿಸ್ಕೊಂಡು ಕುದುರೆ ಕೈಯಾಗ ಹಿಡ್ಕೊಂಡು ಸಿದ್ಧಲಿಂಗ ಮಹಾರಾಜ ರೇಬಿನಾಳಕ್ಕೆ ಹೋಗ್ತಿರ್ತಾರೆ. ಮಳೆ ಏನು ಸುರಿತಿರ್ತೈತಿ, ಆವಾಗ ಶಂಕರಲಿಂಗ ಮಹಾರಾಜರ ಪಾದರಕ್ಷೆ ಒಳಗೆ ನೀರು ನಿಂದಿರ್ತಿರ್ತಾವೆ. ಆ ನೀರನ್ನು ತೀರ್ಥ ಅಂತೇಳಿ ಸ್ವೀಕಾರ ಮಾಡ್ತಿರ್ತಾರೆ. ಆ ಒಂದು ಅಚಲವಾದಂತಹ ಗುರು ಭಕ್ತಿಯನ್ನು ನೋಡಿದಂತಹ ಶಂಕರಲಿಂಗ ಮಹಾರಾಜರು ರೇಬಿನಾಳದಿಂದ ಹೊಳ್ಳಿ ಬರುವಾಗ ಅವರಿಗೆ ಪವಿತ್ರವಾದಂಥ ಇಷ್ಟಲಿಂಗವನ್ನು ಕೊಟ್ಟು, ಇದು ಯಾರ ಕಣ್ಣಿಗೂ ಕಾಣೋದು ಬೇಡ, ನಿನ್ನ ಹೃದಯದಲ್ಲಿ ಯಾವಾಗಲೂ ಇರಲಿ, ಪ್ರಸಂಗ ಬಂದಾಗ ಇದನ್ನು ತೋರಿಸುವಂತಂದಿದ್ರಂತ. ಆವಾಗ ಶಂಕರಲಿಂಗ ಮಹಾರಾಜರು ಕೊಟ್ಟಂತಹ ಪವಿತ್ರವಾದಂತಹ ಲಿಂಗವನ್ನು ನಾ ತೋರಿಸ್ತೀನಿ, ಯಾರು ನಿಜವಾದ ಜಂಗಮರು ಅಂತ ಹೇಳ್ಕಾರ ನೀವೇ ನಿರ್ಣಯ ಮಾಡ್ರಿ ಅಂತ ಹೇಳ್ಕಾರ. ತುಂಬಿದ ಸಭೆ ಒಳಗೆ ಶರಣು ಶಂಕರ, ಶರಣು ಶಂಕರಲಿಂಗ, ಶರಣು ಶಂಕರಲಿಂಗ ಅಂಥೇಳಿ ಗುರುಗಳು ನಾಮಸ್ಮರಣೆಯನ್ನು ಮಾಡಿ ತಮ್ಮ ಗಂಟಲದೊಳಗಿಂದ ಬಾಯಾಗಿಂದ ದೊಡ್ಡ ಲಿಂಗವನ್ನು ತೆಗೆದರು. ಆ ಪವಿತ್ರವಾದಂತಹ ಲಿಂಗವನ್ನು ನೋಡಿದಂಥ ಎಲ್ಲರ ಕಂಗಳ ಬರ ಹಿಂಗಿತು, ಕೋಟಿ ಸೂರ್ಯ ಪ್ರಕಾಶ ಕಂಡಂಥ ಆನಂದ ಆತು. ಆವಾಗ ಸಿದ್ಧಲಿಂಗ ಮಹಾರಾಜ್ ಕಿ ಜೈ, ಶಂಕರಲಿಂಗ ಮಹಾರಾಜ್ ಕಿ ಜೈ, ಸಂಗನ ಬಸವ ಮಹಾರಾಜ್ ಕಿ ಜೈ ಅಂತ ಹೇಳ್ಕಾರ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರಿ ಎಲ್ಲರೂ. ಆವಾಗ ಸಂಗನ ಬಸವ ಮಹಾಸ್ವಾಮಿಗಳ ಹೇಳ್ತಾರೆ, ನಾವೆಲ್ಲರೂ ಒಳಗೆ ಕಟ್ಕೊಂಡಂಥ ಹೊರಗೆ ಕಟ್ಕೊಂಡಂಥ ಲಿಂಗವನ್ನು ಗುರುವಿನ ಮ್ಯಾಲ ಭಕ್ತಿಯಿಂದ ಆತ್ಮದೊಳಗನ ಇಟ್ಕೊಂಡಂಥ ಪುಣ್ಯಾತ್ಮರು ಈ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಅಂತ ಹೇಳ್ಕಾರ. ಏನು ಮಾಡ್ತಾರಂದ್ರೆ ಬಹಳ ಸಂತೋಷಪಟ್ಟು ಲಚ್ಚಾಣದ ಮಠದ ಪೂರ್ಣ ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿಬಿಡ್ತಾರೆ.
ಆವಾಗ ಮತ್ತೆ ಇದೆಲ್ಲ ನಡೆದಿದ್ದು ಬಂತನಾಳದೊಳಗೆ ಅಂತ ಹೇಳ್ತಾರೆ. ಅಲ್ಲಿಂದ ಬಂತನಾಳದಿಂದ ಸಿದ್ಧಲಿಂಗ ಮಹಾರಾಜರು ಹೊಳ್ಳಿ ಮತ್ತು ಲಚ್ಚಾಣಕ್ಕೆ ಬರ್ತಾರೆ. ಲಚ್ಚಾಣಕ್ಕೆ ಬರಗುಡ್ದ ಅವರಿಗೂ ಮುಪ್ಪಾಗಿರ್ತೈತಿ. ಇನ್ನು ಸಮಾಧಿ ಮಾಡುವ ಸ್ಥಳ ಯಾವುದು ಅಂತೇಳಿ ಆಲೋಚನೆ ಮಾಡಿ ತಾವು ಸಮಾಧಿ ತಗೊಳ್ಳುವಂಥ ಸ್ಥಳದೊಳಗೆ ಒಂದು ಗವಿಯನ್ನು ನಿರ್ಮಾಣ ಮಾಡಿ ಕಟ್ಟಡವನ್ನು ನಿರ್ಮಾಣ ಮಾಡಕ್ಕೆ ಹೇಳ್ತಾರೆ. ಅದು ಹೆಂಗಂದ್ರೆ, ಗುರುವಿನ ರೂಪವನ್ನು ತಾಳಿದಂಥ ಆ ಶಂಕರಲಿಂಗ ಗೂಳಿಗೆ ಹೇಳ್ತಾರೆ, ಯಾವ ಸ್ಥಳದೊಳಗೆ ನನ್ನ ಸಮಾಧಿ ಆಗ್ಬೇಕಂತೇಳಿ ಕೇಳಿದಾಗ ಆ ಶಂಕರಲಿಂಗ ಗೂಳಿ ಹೋಗಿ ತನ್ನ ಬಲಗಾಲನ್ನು ಕೆದರಿ ತೋರಿಸಿದಂಥ ಜಾಗದೊಳಗನ ಒಮ್ಮೆ ಒಂದು ಗವಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಅಲ್ಲಿನ ಅವ್ರು ಏನು ಮಾಡಿರ್ತಾರಂದ್ರೆ ತಮ್ಮ ಸಮಾಧಿ ಮಂದಿರವನ್ನು ನಿರ್ಮಾಣ ಮಾಡಿರ್ತಾರೆ. ಅದೇ ಸಮಯದೊಳಗನ ಶಂಕರಲಿಂಗ ಗೂಳಿನೂ ಸಹಿತ ತನ್ನ ದೇಹವನ್ನು ತ್ಯಜಿಸ್ತೈತಿ. ಆವಾಗ ಜಡ ಅಂತಃಕರಣದಿಂದ ಸಿದ್ಧಲಿಂಗ ಮಹಾರಾಜರು ಏನು ಮಾಡ್ತಾರಂದ್ರೆ ಆ ಶಂಕರಲಿಂಗ ಗೂಳಿಯನ್ನು ಸಹಿತ ತಮ್ಮ ಏನು ಸಮಾಧಿ ಮಾಡ್ಕೊಳ್ಬೇಕಂಥೇಳಿ ಕಟ್ಟಡ ಇತ್ತು ಅದರ ಎದುರಿಗಿನ ಅದರ ಸಮಾಧಿ ಮಾಡಿಸ್ತಾರೆ. ಮೊದಲು ನನ್ನ ಗುರುವಿನ ದರ್ಶನವನ್ನು ಮಾಡಿ ನಂತರ ನನ್ನ ದರ್ಶನ ಮಾಡಿರಿ ಅಂತ ಹೇಳಿದಂಥ ಪವಿತ್ರವಾದಂಥ ಈ ಅಧ್ಯಾಯ. ಇದರೊಳಗೆ ಹೇಳ್ತಾರೇನೆಂದ್ರೆ, ಮೆರವಣಿಗೆ ಮಾಡಿಕೊಂಡು ಬಂದು ಗುರು ಸದಾಕಾಲವೂ ನನ್ನ ಎದುರಿಗೆ ಇರಬೇಕೆಂದು ಗೂಳಿ ಅಂತ್ಯ ಸಂಸ್ಕಾರವನ್ನು ತಮ್ಮ ಗವಿ ಎದುರಿಗೆ ಗದ್ದಿಗೆಯನ್ನು ಮಾಡಿರೆಂಬಲ್ಲಿಗೆ 31ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.